ನಕಲಿ ಕಾರ್ಮಿಕರ ಅರ್ಜಿಗಳನ್ನು ವಜಾಗೊಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಒತ್ತಾಯಿಸಿದೆ. ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಭವನದಲ್ಲಿ ಅಪರ ಜಿಲ್ಲಾಧಿಕಾರಿ ಪರಶುರಾಮ ಶಿನ್ನಾಳಕರ್ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಮೆಹಬೂಬ್ ನದಾಫ್, ಕಾರ್ಮಿಕರ ಹೆಸರಿನಲ್ಲಿ ನಕಲಿ ನೋಂದಣಿಗಳು ನಡೆಯುತ್ತಿವೆ. ಈ ಬಗ್ಗೆ ಅಧಿಕಾರಿಗಳು ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇನ್ನು ಅಗತ್ಯ ಸೌಲಭ್ಯಗಳನ್ನು ಒದಗಿಸಲು ಕ್ರಮ ವಹಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲ ಬಾಗಲಕೋಟೆ ಜಿಲ್ಲೆಯ ಕಟ್ಟಡ ಕಾರ್ಮಿಕರ ಸಂಘಗಳ ಮಹಾ ಒಕ್ಕೂಟ, ಈ ಒಂದು ಮಹಾ ಒಕ್ಕೂಟ ಎಲ್ಲ ಸಂಘದವರು ಸೇರಿಕೊಂಡು ನಾವು ಒಂದು DC ಅವರ ಮುಖಾಂತರ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ bengaluru ಗೆ ನಾವೊಂದು ಮನವಿ ಕೊಟ್ಟಿದ್ದೇನಪ್ಪ ಅಂದ್ರೆ, ನಾವು ಎಲ್ಲ ಕಾರ್ಮಿಕರು ಸೌಲಭ್ಯ ಸಿಗದ ವಂಚಿತರೂ ಆಗಿದ್ದಾರೆ. ಕೆಲವೊಂದು ಹೊಸ ಸಾಫ್ಟ್ವೇರ್ ಆದ ತಕ್ಷಣ ನಮಗೆಲ್ಲ ಕಾರ್ಮಿಕರಿಗೆ ಏನು ದಿಕ್ಕನ್ನು ತೋರಿಸಿದಂತ ಆಗಿಬಿಟ್ಟದ್ರಿ. ನಮ್ಗೆ ಹೊಸ ಸಾಫ್ಟ್ವೇರ್ ಒಂದೇದ್ದು ಹೊಸ ಸಾಫ್ಟ್ವೇರ್ ಬಂದ್ ಆಗಬೇಕು, ಹಳೆ ಸಾಫ್ಟ್ವೇರ್ದಾಗನ ಹಾಕಬೇಕು. ಕೆಲವೊಂದು ಕಾರ್ಮಿಕರಿಗೆ ಸೌಲಭ್ಯ ಇವಾಗ ಈಗ ನಾವು ಅರ್ಜಿ ಕೊಟ್ಟಿವಿ ಅಂದ್ರೆ ಮುಂದೆ ಒಂದು ವರ್ಷ ಹೋದ್ರೆ ಹೋತ, 2 ವರ್ಷ ಹೋದ್ರೆ ಹೋತ. ಹಿಂಗಾಗಿ ನಮ್ಗೆ ನಿಷ್ಕಾಳಜಿ ಆಗಾಗ್ತದೋ ಏನ ಯಾವ ರೀತಿ ಆಗಾಗ್ತದೋ ನಮ್ಮ ಕಾರ್ಮಿಕರಿಗೆ ತೋರಿಸ್ತಾ ಇಲ್ಲ ಸರ್. ಅದ್ರ ಸಲುವಾಗಿ ನಮಗೆ ಕಾರ್ಮಿಕರಿಗೆ ಎಲ್ಲರಿಗೂ ಸೌಲಭ್ಯ ಸಿಗಬೇಕು, ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಸೌಲಭ್ಯ ಸಿಗಬೇಕಂತೇಳಿ ನಾವು DC ಅವರಿಗೆ ಇದೊಂದು ಮನವಿಯನ್ನು ಮಾಡಿಕೊಂಡು ಎಲ್ಲ ಸಂಘದವರು ಸೇರಿಕೊಂಡು ಮನವಿಯನ್ನು ಕೊಡ್ತಾ ಇದ್ದೀವಿ ಸರ್. ನಮ್ಮ ADC ಸಾಹೇಬರಿಗೆ ಒಂದು ಮನವಿ ಕೊಟ್ಟಿವಿ ರೀ. ಡಿ.